ನಮಸ್ಕಾರ ಸ್ನೇಹಿತರೆ, MahiVishaya ಚಾನೆಲ್ಗೆ ಸ್ವಾಗತ. ನೀನು ನಿನ್ನೊಳಗೆ ಏನು ನಂಬ್ತೀಯೋ ಅದನ್ನೇ ನಿನ್ನ ಜೀವನವೂ ನಂಬುತ್ತೆ. ಇದು ಉಪಚೇತನ ಮನಸ್ಸಿನ ಸಬ್ಕಾನ್ಷಿಯಸ್ ಮೈಂಡಿನ ಅದ್ಭುತ ಶಕ್ತಿ. ಇಂದಿನ ಕತೆ ಒಂದು ಸಾಮಾನ್ಯ ಯುವಕನ ಎಕ್ಸ್ಟ್ರಾರ್ಡಿನರಿ ಬದಲಾವಣೆಯ ಪ್ರಯಾಣ. ಒಂದಾನೊಂದು ಕಾಲದಲ್ಲಿ ರಾಜೇಶ ಎಂಬ ಒಬ್ಬ ಯುವಕನಿದ್ದ. ಬದುಕಿನಲ್ಲಿ ದೊಡ್ಡ ಕನಸುಗಳಿದ್ದವು. ಅವನ ಮನದಲ್ಲೊಂದು ಕಿರುಧ್ವನಿ ಸದಾ ಹೇಳ್ತಿತ್ತು, ನಿನಗಾಗಲ್ಲ, ನೀನು ಅದೃಷ್ಟವಂತನಲ್ಲ. ಈ ನಂಬಿಕೆಗಳು ಅವನನ್ನು ದಿನದಿಂದ ದಿನಕ್ಕೆ ಹಿಂದಕ್ಕೆ ತಳ್ಳುತ್ತಲೇ ಇವೆ. ಒಂದಿನ ರಾಜೇಶ ತನ್ನ ಊರಿನಲ್ಲಿ ಬಂದಿದ್ದ ಮನೋವಿಜ್ಞಾನಿ ಗುರು ಅವರ ಕಾರ್ಯಕ್ರಮಕ್ಕೆ ಹೋಗ್ತಾನೆ. ಕಾರ್ಯಕ್ರಮದ ಕೊನೆಯಲ್ಲಿ ಗುರುಗಳು ಜನರತ್ತ ನೋಡುವಾಗ ಹೇಳ್ತಾರೆ, ನಿಮ್ಮ ಜೀವನ ಬದಲಾಯಿಸುವ ಶಕ್ತಿ ಹೊರಗಿಲ್ಲ, ಅದು ನಿಮ್ಮ ಉಪಚೇತನ ಮನಸ್ಸಿನಲ್ಲಿದೆ. ಈ ಮಾತು ರಾಜೇಶ್ನ ಮನದಲ್ಲಿ ಒಂದೇ ಸಾಲಿಗೆ ಉಳಿಯುತ್ತೆ. ಅವನು ಗುರುಗಳ ಬಳಿ ಹೋಗಿ ಹೇಳ್ತಾನೆ, ಗುರುಗಳೇ, ನಾನು ಹೇಗೆ ನನ್ನ ಉಪಚೇತನ ಮನಸ್ಸನ್ನು ಬದಲಾಯಿಸಬಹುದು? ಗುರುಗಳು ನಗುತ್ತಾ ಹೇಳ್ತಾರೆ, ನಿನ್ನ ಮಾತು, ನಿನ್ನ ಕಲ್ಪನೆ, ನಿನ್ನ ಭಾವನೆ, ಈ ಮೂರು ಬದಲಾದರೆ ಜೀವನವೇ ಬದಲಾಗುತ್ತೆ. ಗುರುಗಳು ರಾಜೇಶ್ಗೆ ಮೂರು ಸರಳ ಅಭ್ಯಾಸಗಳನ್ನು ಹೇಳ್ತಾರೆ. ಒಂದು, ರಾತ್ರಿ 5 ನಿಮಿಷ ಮನದ ಚಿತ್ರ. ನಿದ್ರೆಗೆ ಹೋಗೋ ಮುನ್ನ ನಿನ್ನ ಗುರಿಯನ್ನು ಈಗಾಗಲೇ ಸಾಧಿಸಿದ್ದೀನಿ ಅಂತ ಊಹಿಸ್ಕೊ. ಬೆಳಿಗ್ಗೆ 5 ವಾಕ್ಯಗಳನ್ನು ಹೇಳು. ಕನ್ನಡಿಯ ಮುಂದೆ ನಿಂತು ಹೇಳು, ನಾನು ಸಮರ್ಥ, ನಾನು ಯಶಸ್ಸನ್ನು ಆಕರ್ಷಿಸಿದ್ದೇನೆ, ನನ್ನ ಜೀವನ ಸುಧಾರಿಸುತ್ತಿದೆ. ಮೂರನೇದು ಭಾವನೆಯ ಶಕ್ತಿ. ಗುರಿ ಸಾಧಿಸಿದಾಗ ಬರುವ ಆ ಸಂತೋಷವನ್ನು ಈಗಲೇ ಅನುಭವಿಸು. ಉಪಚೇತನ ಮನಸ್ಸು ಭಾವನೆಯನ್ನು ಮಾತ್ರ ನಂಬುತ್ತೆ. ಹೀಗೆ ಕೆಲವು ತಿಂಗಳು ಕಳೆಯುತ್ತೆ ಮತ್ತು ರಾಜೇಶ್ನ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಶುರುವಾಗುತ್ತೆ. ಅವನಿಗೆ ಉತ್ತಮ ಕೆಲಸ ಸಿಗುತ್ತೆ, ಅವನ ಧೈರ್ಯ ಹೆಚ್ಚಾಗುತ್ತೆ, ಅವನ ಮಾತಿಗೆ ಜನ ಕಿವಿ ಕೊಡ್ತಾರೆ. ನನಗೆ ಆಗಲ್ಲ ಅಂತ ಮಾತನ್ನುತ್ತಿದ್ದವನು ಇಂದು ನನಗೆ ಖಂಡಿತವಾಗಿಯೂ ಆಗುತ್ತದೆ ಎಂದು ನಂಬುತ್ತಾನೆ. ಒಂದಿನ ಅವನಿಗೆ ತನ್ನ ಕನಸಿನ ಕಂಪನಿಗೆ ಸಂದರ್ಶನಕ್ಕೆ ಕರೆ ಬರುತ್ತೆ. ಸಂದರ್ಶನಕ್ಕೆ ಹೋಗುವ ಮೊದಲು ಅವನು ಕಣ್ಮುಚ್ಚಿ ಗುರುಗಳ ಮಾತನ್ನು ನೆನಪಿಗೆ ತರ್ತಾನೆ. ಅದೇ ವಿಜುವಲೈಸೇಷನ್, ಅದೇ ದೃಢವಾಕ್ಯಗಳು, ಅದೇ ಪಾಸಿಟಿವ್ ಫೀಲಿಂಗ್. ಆ ದಿನವೇ ಅವನ ಆಯ್ಕೆ ಆಗ್ತಾನೆ. ನೀನು ನಿನ್ನೊಳಗೆ ಏನು ನಂಬ್ತೀಯೋ ಅದೇ ನಿನ್ನ ಜೀವನದ ಅಡಿಯಾಳ. ಉಪಚೇತನ ಮನಸ್ಸನ್ನು ಗೆದ್ದವನೇ ಜೀವನವನ್ನು ಗೆಲ್ತಾನೆ. ನಿಮ್ಮೊಳಗಿನ ಶಕ್ತಿ ದೊಡ್ಡದು, ಅದನ್ನು ಎಬ್ಸ್ಕೊಳ್ಳಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.